ಮಾತು ಎಂದರೆ ಏನು?
ಗಾದೆ ಮಾತು ಎಂದರೆ
ಹಾ ಹಾ ಹೇಳ್ತಾನ್ರಿ, ಈಗ ಹೇಳ್ತಾನ. ಚಪ್ಪಾಳೆ ಹೊಡೀರಿ ಮಗು ಪಾಪ. ಹೇಳ ಹೇಳಪ್ಪ ಹೇಳು.
ರಾತ್ರಿ ಹೊತ್ತ ಸಮ ಸಮಾಧಾನ ಸಮಾಧಾನ ಉಳ್ಳಾಗಡ್ಡಿ ಕೊಡ್ರಂಗ.
ಅಲ್ಲ, ಈ ರಾತ್ರಿ ಹೊತ್ತಿಂದೆಲ್ಲ ಬೇಡ. ಸ್ಕಿಟ್ ಸ್ಕಿಟ್.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ.
ಹಾ ರೀ, ಹಿರಿಯರ್ ನೋಡತ್ತಾರ, ಇವೆಲ್ಲ ಬ್ಯಾಡ.
ನೀ ಕೇಳಿದ್ದು
ಸ್ಕಿಟ್ ಏನ್ ಕೇಳಿನ? ಅಲ್ಲಲ್ಲ, ಗಾದೆ ಮಾತು ಓಕೆ, ರಾತ್ರಿದೆಲ್ಲ ಬ್ಯಾಡ.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ ಗಂಡ ಹೆಂಡತಿ ಅವ್ವ ಒಲೆ ಒಲೆ
ಏ ಬಸ್ಯಾ, ಹಾ
ಗಂಡ ಹೆಂಡತಿ ಗಾದಿ ಮೇಲೆ ಕುಂತ ಮಾತಾಡಕ ಗಾದೆ ಮಾತಂತಾರ್ರಿ.
ಯಾಕ ಅಳಬೇಡ, ನನ್ ಮನ್ಸಿನ ನೋವಾಗತ್ತ. ಫಸ್ಟ್ ಬಂದಿನ ಇವತ್ತ. ಯಾಕ?
ನಾಲ್ಕು ದಿವಸ ಆತ್ರಿ ಟೀಚರ್ ರೀ, ಸಂಡಾಸ್ ಹತ್ತದ್ರಿ.
ಹಾ ಸಂಡ ಸತ್ತದೆ?
ಹ್ಞೂ ರೀ.
ಹೇ, ನಿನ್ ಮಕ ನೋಡಿದ್ರ ಹಂಗ ಅನ್ಸೋದಿಲ್ಲಲ್ಲ.
ಯಾ ಟೀ ಸಂಡಾಸಿನ ಮೊಖದಾಕಂತೈತಾನು ಯಾ ಟೀಚರ್ ಮರ್ರೆ,
ಹಂಗಲ್ಲ ಕಂದ, ನೋಡೀಗ ಸಂಡ ಸತ್ರ ಮಕ ಹೆಂಗಿರ್ತೈತಿ? ಹಿಂಗಿರ್ತೈತಿ. ನಿನ್ನ ಮಕ ನೋಡು ಹಿಂಗೈತಿ.
ಅದು ಮುಂದಿರ್ತೈತ್ರಿ ಇದು.
ಓಹೋಹೋ ರೀ, ಅವಾಗ ಕೇಳಿಲ್ಲ, ಅದಕ್ಕೆ ಈಗ ಕೇಳಾತೀನ್ರಿ. ಎಲ್ರು ಆರಾಮಿದೀರಿ? ಊಟ ಗೀಟ ಮಾಡಿ ಬಂದಿರೋ ಏನಿಲ್ಲ? ಹಾ ಮಾಡಿರಂದ್ರ ಮತ್ತೆ ಯಾಕೆ ಮಾತಾಡಲಾಗಿರಪ್ಪ? ವಾಪಸ್ ಮಾತಾಡ್ಬೇಕಿಲ್ಲ, ನಿಮ್ಮ ಊರಿಗೆ ಬಂದೀವಿ ನಾವು. ಎಲ್ರು ಹೆಂಗಿದ್ದೀರಿ? ಎಲ್ರು ಆರಾಮಿದ್ದೀರಿ? ಹೌದು. ಈಗ ನಾ ಎಲ್ಲರಿಗೂ ಒಂದು ಹೇಳ್ಕೊಡ್ತೀನಿ, ನಾ ಹೇಳ್ಕೊಟ್ಟಂಗ ನೀವು ಮಾಡ್ಬೇಕು. ಹೇಳ್ತೀರಿ? ನಾ ಹಾಯ್ ಅಂತೀನಿ, ನೀವೆಲ್ರು ಹೆಲೋ ಅನ್ಬೇಕು. ಅಂತೀರಿ? Hi, hello, hi. ಭಾಳ ಬೆರ್ಕಿದಿರಿ ಅಪ್ಪ ನೀವು. ಬಾಯ್ ಬಾಯ್. ಆಯ್ತಳಪ್ಪ ನಿನಗೆ ಬಾಯ್ ಬಾಯ್. ಈಗ ಹೇಳ್ರಿ, ಯಾರ್ಯಾರು ಕನ್ನಡ ಶಾಲೆಗೆ ಹೋಗಿರಿ? ಎಲ್ಲಾರು ಹೋಗಿರಿಲ್ಲ? ಎಲ್ಲಾರು ಹೋಗಿರಿ? ಈಗ ನಿಮ್ಮ ಕನ್ನಡ ಶಾಲೆಗೆ ನಾ ಹೊಸ ಟೀಚರ್ ಆಗಿ ಬರತ್ತೀನ್ರಿ. ಬರೋಂದ ಬೇಡ ಅಂದ್ರು? ಬಾ ಖಡಕ್ ಟೀಚರ್ ಮತ್ ನಾನು ಹಿಂದ ಮುಂದ ನೋಡಂಗಿಲ್ರಿ. ಬಡ ಬಟ್ ಬಡಗೆ ತಗೊಳೋದೈತೆ, ಹಾಕೋದೈತಿ. ಹೆಂಗಂದಿರಿ ನೋಡ್ರಿ ಕಾಕರ ಅಕ್ಕರ, ಹೆಣ್ಮಕ್ಳು ಟೀಚರ್ ಆಗಿರೋದು ಭಾಳ ಗೋಲ್ರಿ. ಯಾಕಪ್ಪ ಅಂದ್ರೆ ನೋಡ್ರಿ, ಬೆಳಗ್ಗೆ ಐದು ಗಂಟೆಗೆ ಏಳ್ಬೇಕು, ಎದ್ದಿದ್ ಕೂಡಲೇ ಮನೆ ಕೆಲಸ ಎಲ್ಲ ಮಾಡ್ಬೇಕು, ಮಕ್ಕಳು ಮರಿದೆಲ್ಲ ತೊಳೆದು ಬಳದು ಕಳ್ಸೋಷ್ಟ್ರೊಳಗೆ ಹೆಣ್ಮಕ್ಳು ಟೀಚರ್ದು ಹರ್ದು ಹನ್ನೆರಡು ಆಗ್ತೈತ್ರಿ. ನೋಡ್ರಿ, ಇಲ್ಲಿ ಎಂಟು ಗಂಟೆಗೆ ಬಂದು ನಿಂತೀವಂದ್ರ ಇನ್ನೂ ಈ ಕ್ಲಾಸಿನ ಶಾಲೆ ಮಕ್ಳು ಬಂದಿಲ್ಲ. ಯಾಕ್ರಿ ನಿಮ್ಗೆ ಮಾಡಕ್ ಕೆಲಸ ಇರೋದಿಲ್ಲ? ನಮ್ಗೆ ಎಷ್ಟು ಸಂಕಟ ಆಗ್ತೈತಿ ಹೇಳ್ರಿ. ಇನ್ನೂ ಬಂದಿಲ್ಲ. ಬರ್ತೀರಿಲ್ಲೋ ನೀವ? ಹಾ ಟೈಮಿಂಗ್ ಏನ್ ಟೈಮಿಂಗ್? ಅಯ್ಯಪ್ಪ, ಬಂದ್ ಕೂತಿನ ಆಗ ಏಳು ಗಂಟೆಗೆ, ಇನ್ನೂ ಬಂದಿಲ್ಲ ಇವ. ಬರ್ಲಿ ಐತೆ, ಯಾರು ಬರ್ತಾರ? ಚಡ್ಡಿ ಬಿಚ್ಚ ಕೊಡೋದ.
ಕವರ್ ತೆಗದ ಕವರ್ ತೆಗದ.
ಎಲ್ಲಿದ್ರಪ್ಪ ಎಲ್ರು? ಅವ್ ಬಂದಂತ ನೀ ಹಚ್ಚದೆ ಅಂತ.
ಬಾರೋ ಬಾರೋ ನಿಮ್ಮ ಅವನು ಬಾ.
ಹೋಯ್, ಯಾರು ನೀನು?
ಆ ನೀ ಯಾರು?
ಯಾರ್ ನೀ? ನೀ ಯಾರು?
ಹಾ,
ರೆಸ್ಪೆಕ್ಟ್ ಮರ್ಯಾದೆ ಕೊಡೋದಿಲ್ಲ ನಿಮ್ ಕಡೆ.
ನೀವು ಹೆಂಗೆ ಕೊಡ್ತೀರ ಹಂಗೆ ತೋತ್ ನಾವು.
ಓ, ಯಾರು ನೀವು ಸರ್?
ಹೋ, ನೀವ್ಯಾರು?
ನೀ ಯಾರು ಹೇಳ? ದೊಡ್ಡಕ್ಕೆ ನಾನು, ಸಣ್ಣಕ್ಕೆ ನಾನು?
ಮೊದಲು ಮಾತಾಡ್ಸಿರ ಯಾರು?
ನಾನು.
ನೀನ ಸಣ್ಣಕ್ಕಿ.
ಏ, ನಾ ಹಂಗ ಯಾರಂತ ಹೇಳ್ದಂತೇಳಿ ನೀ ಗದ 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 ನಡಕ್ತಿ.
ಹಾಂ, ನಾ ಹಂಗ ಯಾರಂತ ಹೇಳಿನಂದ್ರ ಆಧಾರ್ ಕಾರ್ಡ್ ಬಂದಕ್ಕ ನಿಮ್ಮ.
ಹ್ಮ್ ಆಧಾರ್ ಕಾರ್ಡ್ ಯಾಕೆ ಬಂದಾಗ್ತಾವ ಯಪ್ಪ?
ಅಲ್ಲ, ಮತ್ತು ಮತ್ತು ಮೇನ್ ಪ್ಯಾನ್ ಕಾರ್ಡ್ ನಮ್ದಲ್ಲ,
ಏನಲ್ಲ ಮತ್ತ ಬಿ ಪಿ ಕಾರ್ಡ್ ನಮ್ದ ಅಲ್ಲ.
ಬಿ ಪಿ ನಿಮ್ಮ ಕಾರ್ಡ್ ಇರ್ತೈತಿ, ಒಬ್ಬ ತಂಬೋತಾರ ನಾವಲ್ಲ.
ಯಾರ್ದಾಗೋಲ್ತಕ್ ಯಾರ್ ನೀನೆ?
ನೀ ಯಾರು?
ನೀ ಯಾರು?
ನೀ ಯಾರ?
ಏ, ನಾ ಶಾಲೆ ಟೀಚರ್ ಇದ್ದೀನಿ. ಹಾ,
ಟೀಚರ್ ರೀ.
ಕಂಡಿಲ್ಲ ಟೀಚರ್ನ, ಹಂಗ್ಯಾಕ್ ಮೈ ಮೇಲೆ ಬರತ್ತಿ?
ಯಾವ ಹೊಸ್ದಾಗ ಬಂದ್ರ ಹಂಗರಿ.
ನೀ ಯಾರ?
ನಾ ಈ ಸಾಲಿ ಸ್ಟೂಡೆಂಟ್ ರೀ.
ಸ್ಟೂಡೆಂಟ್?
ಹ್ಞೂ ರೀ.
ಟೀಚರ್ ಏನ ಯಾಕ ಹಂಗೆಲ್ಲ ಮಾತಾಡ್ತಾರ ಟೀಚರಿಗೆ?
ಮುಟ್ಟಬಾಡ್ರಿ ಮುಟ್ಟಬಾಡ್ರಿ. ಹೊಸ್ ತುಪ್ಪಾತ
ಹಾ, ತಪ್ಪಾತ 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 ತುಪ್ಪಾತ.
ತುಪ್ಪಾತ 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 ತಪ್ಪಾತ.
ಉಲ್ಟಾದನ್ರಿ ಇವ. ಮರ್ಯಾದಿ ಕೊಡೋದ್ ಕಲಿಬೇಕ.
ಹಾ ಹಾ
ನಾನು ನಿಮ್ಮ ಶಾಲೆಗೆ ಹೊಸ ಟೀಚರ್ ಆಗಿ ಬಂದಿನಪ್ಪ.
ಟೀಚರ್ ರೀ.
ಹಾ, ಏನ್ ಹೇಳಿ?
ಹೇಳ್ರಿ ಹೇಳ್ರಿ. ಹ್ಞೂ ರೀ ಟೀಚರ್, ನಾ ಈ ಸಾಲಿಗೂ ಹುಡುಗ್ರಿ.
ನೀ ಇದೇ ಸಾಲಿ?
ಹ್ಞೂ ರೀ.
ಎಷ್ಟನೇ ಕ್ಲಾಸ್ ನಿಂದ?
ನಾ ಐದನೇ ರೀ.
ಹೌದಪ್ಪು, ಶಾಣೆ ಇದೆ ಕಾಣ್ತೈತ್ ನೋಡ್ ನೀ.
ಹ್ಞೂ ರೀ ಟೀಚರ್ ರೀ. ಹ್ಞೂ ರೀ.
ಟೈಮ್ ಎಷ್ಟಾಗೈತಿ ಈಗ?
ಹಾಂ, ನಿನ್ನೆ ಎಷ್ಟಾಗಿತ್ತು?
ಟೈಮ್ ಎಷ್ಟಾಗೈತಿ? ಏಯ್, ಇವಾಗ ಎಷ್ಟಾಗೆ ಟೈಮ್?
ಈಗ ಒಂಬತ್ತು ರೀ.
ಒಂಬತ್ತು. ಸಾಲಿ ಬರೋ ಟೈಮ್ ಏನಿದೆ?
ನೀವು ಎಷ್ಟು ಗಂಟೆ ಬಂದಿರಿ?
ನಾ ಏಳು ಗಂಟೆಗೆ ಬಂದೀನಿ.
ನೀವು ಮಾಡೋ ಕೆಲಸ ಇಲ್ಲ.
ಏಯ್, ಅಂದ್ರ ನೀನು ಕೆಲಸ ಇರ್ತಾವ ಮನ್ಯಾಗ?
ಹಂಗಲ್ರಿ, ನಾನು ಜಲ್ದಿ ಬರ್ಬೇಕಂತ ಮಾಡಿದ್ದೆ.
ಏನಾಗಿತ್ತು?
ಟೀಚರ್ ರೀ, ಕುರಿಗಳು ಹಿಂಡಿನ ಬರ್ತಾವ, ಕುರಿಗಳು ಹಿಂಡಿನ ಬರ್ತಾವ, ಆದ್ರ ತೆಲಸಂಗ ರಾಜ್ಯ ಹುಲೆ
ಹೋ, ಹಾ ಹಾ, ಏನ
ಒಂದೊಂದು ಬರ್ತೈತೆ.
ನೀ ರಾಜ ಹುಲಿ ಬಾವ್ಗ ಬೆಕ್ಕಾಗೇನ್ರಿ ರಾಜ ಹುಲಿ ಅಂತ ಮಸಡಿ ನೋಡಿ ನಿಂದ ಹುಲಿ ಅಂತದ.
ಯಾ,
ಏನ ಚಂದಾಗಿ ಹೆಸರು ಹೇಳಿ, ನಿಂದ ಏನ್ ಹೆಸರು?
ನನ್ನ ಹೆಸರು ಮೆಣಸಿನಕಾಯಿ ಬೈಶ.
ಮೆಣಸಿನ್ಕಾಯಿ ಬಸ್ಯ?
ಹ್ಞೂ ರೀ.
ಮೆಣಸಿನ್ಕಾಯಿ ಯಾಕೆ ಮುಂದಿಟ್ಟಿಲ್ಲ?
ಹಿಂದಿಟ್ಟು ಉರಿತೈತ್ರಿ.
ಅದು ಬಿಡು, ಯಾಕೆ ಲೇಟ್ ಆಗಿ ಬಂದಿ ನೀನ? ಯಾಕ ಅಳಬೇಡು, ನನ್ ಮನ್ಸಿನ ನೋವಾಗತ್ತ. ಫಸ್ಟ್ ಬಂದಿನ ಇವತ್ತು. ಯಾಕ?
ನಾಲ್ಕು ದಿವಸ ಆತ್ರಿ ಟೀಚರ್ ರೀ, ಸಂಡಾಸ್ ಹತ್ತದ್ರಿ.
ಹಾ, ಸಂಡ ಸತ್ತೈತಿ?
ಹ್ಞೂ ರೀ.
ಹೇ, ನಿನ್ನ ಮಕ ನೋಡಿದ್ರ ಹಂಗ ಅನ್ಸೋದಿಲ್ಲಲ್ಲ.
ಯಾ ಟೀ ಸಂಡಾಸಿನ ಮೊಕದಾಕಂತೈತಾನು ಯಾ ಟೀಚರ್ ಮರ್ರೆ,
ಹಂಗಲ್ಲ ಕಂದ, ನೋಡೀಗ ಸಂಡ ಸತ್ರ ಮಕ ಹೆಂಗಿರ್ತೈತಿ? ಹಿಂಗಿರ್ತೈತಿ. ನಿನ್ನ ಮಕ ನೋಡು ಹಿಂಗೈತಿ.
ಅದು ಮುಂದಿರ್ತೈತ್ರಿ ಇದು.
ಓಹೋಹೋ, ಇರ್ಲಿ ಇರ್ಲಿ. ನೋಡು ಯೂನಿಫಾರ್ಮ್ ಎಲ್ಲಿಂದ?
ಇವತ್ತು ಬುಧವಾರ ರೀ.
ಹೋ ಹೋ ಹೋ, ನಾನು ನೆನಪಾರ್ಬಿಟ್ಟಿ ನೋಡು. ಭಾಳ ಟೆನ್ಷನ್ ನನಗ, ಹನ್ನೆರಡು ಟೆನ್ಷನ್.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹಾಂ ರೀ
ಏನ ಇನ್ನು ಮುಂದೆ ಕರೆಕ್ಟ್ ಟೈಮಿಗೆ ಬರ್ಬೇಕು, ಲೇಟ್ ಮಾಡಬಾರ್ದು.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ
ಐದನೇ ಕ್ಲಾಸ್ ಇಲ್ಲೋ ನಿಂದ? ಐದನೇ ಕ್ಲಾಸಿನ ಒಂದಿಷ್ಟು ಪ್ರಶ್ನೆಗಳು ಕೇಳ್ತೀನಿ, ನೀವು ಉತ್ತರ ಕೊಡ್ಬೇಕು.
ಹ್ಞೂ ರೀ ಹ್ಞೂ ರೀ ಟೀಚರ್ ರೀ.
ಅಂದ್ರೆ ನಾನು ಎಷ್ಟು ಸ್ಟ್ರಾಂಗ್ ಇದ್ದಿ, ನಿನ್ ತಲೆ ಎಷ್ಟು ಚುರುಕೈತೆ ಅಂತ ಟೆಸ್ಟ್ ಮಾಡ್ತೀನಿ ನಾ.
ಹ್ಞೂ ರೀ ಹ್ಞೂ ರೀ.
ಹೇಳಿ. ನಾಲ್ಕ ನಾಲ್ಕು ಎಷ್ಟ? ಯಾಕೋ
ನಮ್ಮ ಹುಡುಗರು ಹೇಳ್ತಾರ ಅದನ್ನ.
ನೀ ಹೇಳ.
ನಾಲ್ಕ ನಾಲ್ಕ ಎಷ್ಟ್ರಿ? ಎಂಟ. ನಮ್ಮ ಟೀಚರ್ ಜಡಿ ಗಂಟ.
ಅಲ್ಲ, ನನ್ನ ಜಡಿ ಬಗ್ಗೆ, ನನ್ನ ಜಡಿ ಟೀಚರ್ ಅಂದ್ರೆ ಅಂಜಿಕೆ ನಿಮಗ? ಹಾ, ಜಡಿ ಬಗ್ಗೆ ಜಡಿ ಬಗ್ಗೆ ಮಾತಾಡ್ತಿ? ಜಡಿ ಬಗ್ಗೆ ಜಡಿ. ಏಯ್, ಏನಾತ ಏನಾತ?
ಅಮ್ಮ ಬಂದಳ, ಅಮ್ಮ ಅಮ್ಮ ಬಂದಳ.
ಹಾ, ಯವ್ವ, ಯಮ್ಮ ಯಮ್ಮ, ಯಾರು ಎಬೇನೆ?
ಎಲ್ಲಮ್ಮ ಎಲ್ಲಮ್ಮ.
ಅವ್ವ, ಎಲ್ಲ ಬಂದಾಳಂತ್ರಿ. ಕೈ ಮುಗಿರಿ ಕೈ ಮುಗಿರಿ. ಅಮ್ಮ, ಯಾಕೆ ಬಂದಿ ಅಮ್ಮ? ಯಮ್ಮ, ಯಾಕೆ ಬಂದಿ?
ನನ್ನ ಮೊಮ್ಮಗಳು ಹೊಡಿತಾಳ, ನನ್ನ ಮೊಮ್ಮಗ.
ಯಮ್ಮ, ಬಡ್ದದ್ ಕೂಡ ಬಂದ್ಬಿಡುದು. ಯಮ್ಮ, ತಪ್ಪಾತ ಯಮ್ಮ, ತಪ್ಪಾತ, ಬರ್ಬೇಡ ಹೋಗಿ ಅಮ್ಮ ನೀನ.
ಇನ್ನೊಬ್ಬ ಅಮ್ಮ ಬಂದಳ.
ಇನ್ನೊಬ್ಬ ಯಾರಮ್ಮ?
ಲಾಕಮ್ಮ ಲಾಕಮ್ಮ
ಯವ್ವ, ಒಂದಮ್ಮಯ್ಯಾಗ ಇಬ್ಬಿಬ್ರಮ್ಮಗಳು ದೊಡ್ಡ ಪವಾಡ ಆತ. ಯಮ್ಮ, ನಿನಗೆ ಏನ್ ಬೇಕು ಹೇಳಿ ಅಮ್ಮ, ನಿಂಗೆಲ್ಲ ತಂದು ಕೊಡ್ತೀನಿ, ಹೋಗ್ಬಿಡ ಅಮ್ಮ.
ಲಕ್ಕಮ್ಮಗೆ ಒಂದು ಎಗ್ರಸ್ ಉಳ್ಳಾಗಡ್ಡಿ ಮತ್ತು ಉಪ್ಪಿನಕಾಯಿ ಅಷ್ಟೇ ಇರಲಿ.
ಎಗ್ ರೈಸ್ ಜೋಡಿ ಉಪ್ಪಿನಕಾಯಿ?
ಹಾ, ಒಂದು ನಮಗೆ ಟೇಸ್ಟ್ ಅದು.
ಹೂವ ಎಲ್ಲಮ್ಮ ಟೇಸ್ಟ್ ಮಾಡ್ತಾಳು.
ಅಮ್ಮಾಗ ಅಡ್ಡ ತಿಡ್ಡ ಮಾತಾಡ್ತಿ.
ಯಮ್ಮ, ಇಲ್ಲಮ್ಮ ಕೋಳಿನ ತರಿಸ್ತೀನಿ ತಗೋ ಅಮ್ಮ ನಿನಗ. ಹ್ಞೂ ಯಮ್ಮ, ಸಮಾಧಾನ ಮಾಡ್ಕೋ ಅಮ್ಮ ನೀ.
ನೀರ್ ನೀರ್
ಅಮ್ಮ ನೀರ್ ಬೇಕಾಗೈತಿ ಅಮ್ಮ, ನೀರ್ ತರ್ತೀನಿ ತಡಿಯವ್ವ.
ಆಮೇಲೆ ಇನ್ನು ಟೀಚರ್ ದೇವ್ರಾನಿಗೂ ನನ್ನ ಜೀವನದ ಮುಟ್ಟುದಿಲ್ಲ.
ಯಮ್ಮ ತಗೋಬೇ, ಬಾಳ ದಣದಿ ಅಮ್ಮ ನೀನ, ಬಾಳ ದಣದಿ ಅಮ್ಮ. ತಗೋ ತಗೋ, ನೀರ್ ನೀರ್ ಬೇಕಮ್ಮ?
ಅಮ್ಮ ಆದ್ಲ, ಅಮ್ಮ ಆದ್ಲ, Athani ಕ್ರಾಸ್ ದಾಟಳ.
ಹಾ, ಎಲ್ಲಿ ಓದ್ಲಿಕ್ಕೆ? ಇಲ್ಲಿ ಬಾ, ಇಲ್ಲಿ ನೀ ಬಾ ಇಲ್ಲಿ.
ಹಾಂ.
ಕರಿ ಅಮ್ಮನ್ ಕರಿಬೇಕೀಗ, ಅಮ್ಮನ ಜೋಡಿ ನಾ ಮಾತಾಡ್ಬೇಕ.
ಏ ಅಲ್ಲಿ ರೈತರದ ಸಂಘಟನೆ ನಡೆದೈತೆ, ಅಲ್ಲಿ ಹೋಗ್ಯಾಳ ಅಮ್ಮ.
ಮಾತಾಡಿಗಿಲ್ಲ ಅಮ್ಮನ ಬಗ್ಗೆ. ಹಾ ಎಲ್ ಬಾಯ್ಲಿ ಅಮ್ಮ ಬಂದಿಲ್ಲ ನಿನಗ?
ಹೋಗ್ಯಾಳ ಹೋಗ್ಯಾಳ ಹೋಗ್ಯಾಳ. ಎಲ್ರಿ?
ನೋಡ ಎಲ್ಲಮ್ಮ ಸ್ಥಾನದಾಗಿದಿ, ಸುಳ್ಳು ಹೇಳಿದ್ರ ಶಾಪ ಕೊಟ್ಬಿಡ್ತಾಳ ಅಮ್ಮ.
ತಪ್ಪ ತಪ್ಪಾತ್
ಸುಳ್ಳು ಸುಳ್ಳು ದೇವ್ರ ಹೆಸ್ರ ಮ್ಯಾಗೆ ಸುಳ್ಳು ಸುಳ್ಳು ಹೇಳಿ ನಾಟಕ ಮಾಡ್ತೀರಿ.
ತಪ್ಪಾತ್.
ಮಕ್ಳು ಮಕ್ಳಾಗಿರ್ಬೇಕ, ಇಕ್ಕಳಾಗ್ಬಾರ್ದ.
ಹ್ಞೂ ರೀ, ಹಾಂ ಹ್ಞೂ ರೀ, ಹ್ಞೂ ಹ್ಞೂ ರೀ ಟೀಚರ್.
ಹ ತಪ್ಪಾತನ?
ತಪ್ಪಾತ್ ತುಪ್ಪಾತಮ್ಮ.
ತಪ್ಪಾತಮ್ಮ.
ಸರಿ, ತಪ್ಪಾತಮ್ಮ.
ಹಾ ನಾ ಮಾಡಿ ತಪ್ಪಾತಮ್ಮ.
ಹಾಂ, ನಾ ಮಾಡಿ.
ಟೀಚರ್ ಬಗ್ಗೆ ರೆಸ್ಪೆಕ್ಟ್ ಕೊಡ್ಬೇಕ.
ಹ್ಞೂ
ಮತ್ತ ಇನ್ನೊಮ್ಮೆ ಏನಾರ ಅಂದಿ ಮತ್ ನೋಡು.
ಹ್ಞೂ ರೀ ಟೀಚರ್.
ಇನ್ನ ಬೇರೆ ಪ್ರಶ್ನೆ ಕೇಳ್ತೀನಿ, ಚಂದಾಗಿ ಉತ್ತರ ಕೊಡ.
ಹ್ಞೂ ರೀ. ಹ್ಞೂ
ಒಂದ್ ಹೆಣ್ಮಗಳ ಒಂದ್ ತಾಸಿಗೆ ಹತ್ತು ರೊಟ್ಟಿ ಮಾಡಿದ್ರ ನಾಲ್ಕು ಜನ ಹೆಣ್ಮಕ್ಳು ಸೇರಿ ಎಷ್ಟು ರೊಟ್ಟಿ ಮಾಡ್ತಾರ?
ಮಾಡೋದಿಲ್ಲ.
ಹೇ ಮಾಡ್ತಾಳ, ಈಗ ಒಬ್ಬಾಕಿ ಮಾಡಿರ್ತಾಳಿಲ್ಲ.
ನಮ್ಮವು ನನಗೆ ಮಾಡೋದಿಲ್ಲ ಅವರು.
ಏ ಮಾಡ್ತಾರು,
ಎಲ್ರಿ ಇಬ್ರು ಹೆಣ್ಮಕ್ಳು ಕುಡಿದ್ರ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ ಅವರು.
ಹೇಗ ಬಾ ಮಾಡ್ತಾರ ಅವ್ರ.
ಇನ್ನು ಇನ್ನು ರೊಟ್ಟಿ ಮಾಡ್ತಾರ ನಮ್ಮ ಗಂಡ್ಮಕ್ಳ ಬಾಯಾಗ ಮಣ್ಣ
ನಿನ್ಗೇನ್ ಗೊತ್ತು?
ಮೈಕಾಪು ಇನ್ನೊಂದು ಸಲ ಕೊಡು.
ಹಲೋ ಹಲೋ,
ಆ ಬಂದ್ ಬಂದು ಹೊಂಟೈತದ, ರೆಡಿ ಮಾಡಿ ಇಟ್ಕೊ ಪಟ್ನ ಬಾ, ಕೊಡು ಕೊಡು. ಹಾ ಅಮ್ಮ ಬ ಮಾಡೋದಿಲ್ರ ಅವರು.
ಯಾಕ ಯಾಕೆ ಮಾಡುದಿಲ್ಲ ಅವ್ರು? ಮಾಡ್ತಾರ.
ಅಲ್ರಿ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ. ಅಯ್ಯ ಆಕಿ ಹಿಂಗಾತ ಹಿಂಗಾದ ಹ್ಞೂ ಮಾತಾ
ಯಾವ್ಯಾವ್ದು ಅರವೆ ಬಗ್ಗೆ ಮಾತಾಡ್ತಾರ?
ಅವ್ರು ಯಾವ ಪುಟಗೋರಿ ಹಡದ್ಲ? ಹಾಂ ನೋಡ್ರಿ, ಪುಟಗೋರಿ ಇನ್ನೂ ಹಡ್ದಿಲ್ಲ ಅಂತ.
ಹಾ
ಕೂಸು ಹೊಟ್ಯಾಗ ನನ್ನಂಗೆ ಆಗಿರ್ಬೇಕನ್ರಿ ಅದು. ಎಲ್ಲಿ ಬಿಡು ಹೋಗಿ.
ಅಲ್ಲ, ನಿಮ್ ಮನ್ಯಾಗ ಅಭ್ಯಾಸ ಮಾಡ್ತಿಕ್ಕಂದ ಇಲ್ಲೊಂದ್ ಬರೀ ಸೀರಿಯಲ್ ನೋಡ್ತೀನಿ ನೀನ?
ಅಯ್ಯನ ಅಭ್ಯಾಸ ಮಾಡ್ಬೇಕಂದ ಪುಸ್ತಕ ಹಿಡಿದಿರ್ತೇನ್ರಿ.
ಹಾ
ನಮ್ಮ ಮಮ್ಮಿ ಬಂದಾಗ ಟಿವಿ ಹಚ್ಚಿ ಬಿಡ್ತಾಳ್ರಿ.
ಹಾ
ಟಿವ್ಯಾಗ ಬರೀ ಸೀರಿಯಲ್ ರೀ.
ಹಾ ನೀ ಅಭ್ಯಾಸ ಮಾಡೋದ್ ಬಿಟ್ ಬಿಡ್ತೀಯಾಗ.
ಹ್ಞೂ ರೀ, ಮತ್ತು ದಗ್ ದಗ್ ಸೌಂಡ್ ಬರ್ತೈತ್ರಿ.
ಅಯ್ಯೋ ದೊಗ್ ದೊಗ್ ಸೌಂಡ್ ಬರ್ತೈತಿ, ನಿಂಗ್ ಡಿಸ್ಟರ್ಬ್ ಆಗ್ತೈತಿ.
ಹ್ಞೂ ರೀ, ಹ್ಞೂ ರೀ ಟೀಚರ್.
ಬೈಲಿ ಯಾರ್ಯಾರು ಸೀರಿಯಲ್ ನೋಡ್ತಾರ ಕೈ ಎತ್ತ ಅಂತ ಹೇಳೋರಿಗೆ.
ಎತ್ತಿರ ಅಣಿ ತೋರಿ ನೀವು.
ಏ ಇಲ್ಲ, ಎತ್ತ ಅಂತ ಹೇಳೋರಿಗೆ.
ಎತ್ ಎತ್ ಅಂತಳ್ರಿ, ಎತ್ತಿರ
ಯಾರ್ಯಾರು ಸೀರಿಯಲ್ ನೋಡ್ತೀರಿ ಅಕ್ಕಾರ?
ಎತ್ತಲಿಕ್ಕೆ ಎಲ್ಲ ಮಣ ಆಣೆಗೈತೆ. ಕೈ ಹೆಂಗೆ ಬಂದ ನೋಡಿ, ಮ್ಯಾಲೆ ಹೆಂಗೆ ಬಂದ ನೋಡಿ.
ಎಲ್ಲಾರು ಏ ಒಳತನ ಎಲ್ಲಾರು ನೋಡ್ತೀರಿಲ್ರಿ? ದಯವಿಟ್ಟು ಹೇಳ್ತೀನಿ, ಮಕ್ಳು ಅಭ್ಯಾಸ ಮಾಡುವಾಗ ದಯವಿಟ್ಟು ಸೀರಿಯಲ್ ಎಲ್ಲ ಬಂದ್ ಮಾಡ್ರಿ. ಇಲ್ಲ ನೀವು ಸೀರಿಯಲ್ ಹಚ್ಕೊಂಡ್ ಕೂತಂದ್ರ ನೋಡ್ರಿ ಇಲ್ಲಿ, ಯಾ ಟೀಚರ್ ರೀ ಪುಟ್ಟಿಗವ್ರ್ಯಾಗ ಮಗು ನನ್ನಂತದ್ ಹಾಗೆ ಟೆಂಡ್ರಿ ಅಂತ ಬಂದ್ ನನ್ನ ತಲೆ ತಿಂತಾವ್ರಿ. ಇನ್ನ ಮುಂದೆ ನಿಮ್ಮ ಅವ್ವ ಟಿವಿ ಹಚ್ಚದಾನಿ ಏನ್ ಹೇಳ್ಬೇಕೆ?
ಹಾಂ ಮಮ್ಮಿ ಮಮ್ಮಿ.
ಹಾ ಹಾ ಇಂಗ್ಲೀಷ್ ಮಾತಾಡ್ಬಾರ್ದು, ಓನ್ಲಿ ಕನ್ನಡ.
ಹಾಂ ಹಾಂ ಹಾಂ
ಯವ್ವ ಯವ್ವ ಟಿವಿ ಬಂದ್ ಮಾಡ, ನಾ ಅಭ್ಯಾಸ ಮಾಡತ್ತೀನಿ ಅಂತ ಹೇಳ್ಬೇಕ.
ಹಾಂ ಹಾಂ ಹಾಂ
ಹ್ಮ್ ಏನಂತ ಹೇಳ್ಬೇಕ? ಯವ್ವ ಏನಂದ?
ಯವ್ವ ಯವ್ವ ಟಿ ವಿ ಬಂದ್ ಮಾಡ, ಸಾರಿ ಅಭ್ಯಾಸ ಬಂದ್ ಮಾಡು, ಟಿ ವಿ ನೋಡ್ಬೇಕ.
ಹಾ ಹಾ ಏಯ್ ಟಿವಿ ಬಂದ್ ಮಾಡ, ನಾ ಅಭ್ಯಾಸ ಮಾಡ್ಬೇಕು ಅಂತ ಹೇಳ್ಬೇಕ.
ಹಾಂ, ಅದ ಅದ ಅದನ್ನ ಹೇಳ್ತೀನಿ.
ಏನ ಚಂದಾಗಿ ಅಭ್ಯಾಸ ಮಾಡ್ಬೇಕಪ್ಪ.
ಹಾಂ ಹ್ಞೂ ರೀ.
ಹಿಂಗ್ ಟಿವಿ ನೋಡಿ ಎಲ್ಲ ತಲೆ ಕೆಡ್ಸ್ಕೋಬಾರ್ದು ನೀವು ಹಿಂಗೆಲ್ಲ ಸೀರಿಯಲ್ ಬಗ್ಗೆ.
ಇಲ್ಲ ಇಲ್ಲ ಇಲ್ಲ, ಟಿ ವಿ ನೋಡಿ ತಲೆ ಕೆಡಿಸ್ಬೇಡ್ರಿ, ಬರ್ರಿ ಯೂಟ್ಯೂಬ್ ನೋಡ್ರಿ.
ಹಾ ಏಯ್ ಅದು ನೋಡ್ಬಾರ್ದು, ಎಷ್ಟು ನೋಡ್ಬೇಕು ಅಷ್ಟು ನೋಡ್ಬೇಕ.
ಹಾಂ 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 ಹ್ಞೂ ರೀ.
ಹೇಳ್ತೀನಿ ಚಂದಾಗಿ ಕೇಳ. ಈಗ ಬೇರೆ ಪ್ರಶ್ನೆ, ಡೋರ್ ಡೆಲಿವರಿ ಎಂದರೆ ಏನು?
ಡೋರ್ ಡೆಲಿವರಿ ಅಂದರೆ ಒಂದು ಹೆಣ್ಣು ಮಗಳು ಹೆರಿಗೆ ನೋವು ತಾಳಲಾರದೆ ಡೋರಿನಲ್ಲಿ ಡೆಲಿವರಿ ಆದರೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಹಾ ಶಬ್ಬಾಷ್, ಮೆಚ್ಬೇಕು ನಿಮ್ಮನ್ನ.
ಹಾಂ ಏ ಮತ್ತು ನಾನು
ಎಲ್ಲಿ ಅವಲೇ ಏನ್ ಕಲ್ತಿರ್ರಿ ಇಷ್ಟು ದಿನ ನೀವ?
ಯಾಕ್ರಿ
ಡೋರ್ ಡೆಲಿವರಿ ಅಂದ್ರೆ ಏನ?
ಅದು ಅದು ಗೊತ್ತಾತಲ್ರಿ ಅವ್ರಿಗೆ. ಹಾಂ ಮತ್ತ ಹಾಂ,
ಇದು ಬೇಡ, ನಿಂಗ್ ಬ್ಯಾರೆ ಕೇಳ್ತೀನಿ. ಹಾ, ಸೈಕ್ಲೋನ್ ಎಂದರೆ ಏನು?
ಸೈಕ್ಲೋನ್ ಎಂದರೆ ಸೈಕಲ್ ಮೇಲೆ ಲೋನ್ ಕಗ್ದು ತಕ್ಕೋದಕ್ಕೆ ಸೈಕ್ಲೋನ್ ಅಂತಾರು.
ಹಾ
ಶಂಪಾಲಿಯ ಶಂಪಾಲಿಯ ಇದಕ್ಕೆ ಜನರೇಟರ್ ನಾಲೆಜ್ ಅಂತಾರ.
ಹಾ ಏ ಏ ಬಗ್ರಪ್ಪ, ಜನರೇಟರ್ ನಾಲೆಜ್ ಅದ, ಜನರಲ್ ನಾಲೆಜ್ ಅದ.
ಜನರೇಟರ್ ನಾಲೆಜ್ ಅದು ನಿಮಗೆ ಇರ್ಬೇಕು, ನಮಗೆ ಜನರೇಟರ್ ನಾಲೆಜ್.
ಎಲ್ಲಿಂದ ಕಲ್ತಿರ್ಲಿ? ಥೂ, ನನ್ ಫಸ್ಟ್ ಡೇ ಸ್ಕೂಲ್ ರೀ ಇವತ್ತು ಹಾಳಾಗ ಹೋಗಕ್ ಮಾಡಾತ ನೀವ. ನೋಡ, ನಿಮ್ ಹಣೆ ಬರಕ್ ನಾನು ಸಿಕ್ಕಿನೋ, ನನ್ನ ಹಣೆ ಬರಕ್ ನೀವು ಸಿಕ್ಕರು, ಎಲ್ಲ ಸತ್ಯನಾಶ ಇವತ್ತು ಸಾಲಿನಂದ.
ಟೀಚರಿ, ಹಣೆ ನಮ್ಮದಾದರೂ ಬರಹ ನಮ್ಮದಲ್ಲ, ವಾಚ್ ನಮ್ಮದಾದರೂ ಸಮಯನ
ಯಪ್ಪ ವೇದಾಂತ ದಯವಿಟ್ಟು ಬೇಡಪ್ಪ, ನಿನಗೆ ಒಪ್ಪೋದಿಲ್ಲ ಅದ, ಕೊಂದ್ ಹೋಗಿತೀನಿ ಅದದ.
ಬೇಡ, ಕೇಳೋದಿಲ್ಲ ಬಿಡ್ರಿ. ಹ್ಞೂ ಹಾಂ ಹಾಂ ಹ್ಞೂ ರೀ.
ಇದು ಬೇಡ. ಇನ್ನೊಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ, ಚಂದಾಗ ಆನ್ಸರ್ ಮಾಡಿದಿನ. ಗಾದೆ ಮಾತು ಎಂದರೆ ಏನು?
ಹಾಂ
ಗಾದೆ ಮಾತು,
ಏನೇನು
ಗಾದೆ ಮಾತು, ಗಾದೆ ಮಾತು
ಈ ಒಟ್ಟು ಹಿಂಗೆ ಉಪ್ಪಿದ ಪೆನ್ನಿ
ಯಾಕ್ರಿ?
ಇದೆಲ್ಲ ಹಿರಿಯರು ಕುಂತಾರ, ಅವ್ರ ಮುಂದೆ ಮಾತಾಡೋ ಮಾತಾವ.
ಹೈ ಕಾಕರ್ನ ಏನಂದಿನಿ ಹೇಳ್ರಿ?
ಹಾಂ, ಗಾದೆ ಮಾ
ಹೇ ಗಾದೆ ಮಾತು
ಸ್ಕಿಟ್ಟಿ ಬಾ ನೀ ಟೀಚರು ನಾ ಸ್ಟೂಡೆಂಟ್.
ಸ್ಕಿಟ್ದಾಗ ಇದೀನೋ ನನ್ನ ಗಾದೆ ಮಾತು. ಏ ಏ ನಿನಗೇನ್ ಅರ್ಥ ಆತ ಹೇಳದನ್?
ಏನು ಕೇಳೋದು ಕೇಳ್ಬೇಕು ಮಾರ್ರೆ.
ಏನ್ ಅರ್ಥ ಆತ ಹೇಳ ನೀನು.
ಅಲ್ಲಿ ಅವ ನನ್ನ ಆಚೆ ಬಂದ
ಏ ಹೇಳ, ಏನ್ ಅರ್ಥ ಆತ ಹೇಳ. ಏ ಹೇಳ
ಆಗ
ಬಸ್ಯಾ, ಸುಮ್ ಹೇಳ.
ಬಶ
ಹಾ, ನಿನ್ನ ಹೆಸರು ಮೆಣಸಿನ್ಕಾಯಿ ಬಸ್ಯಾ ಅಲ್ಲ?
ಮೆಣಸಿನಕಾಯಿ ಹಾಕಂಡ್ರಿ ಬಶ ಅನ್ಬೇಡ್ರಿ.
ನನ್ನ ಇಷ್ಟ ಬಸ್ಯಾ.
ನಮ್ಮ ಅಪ್ಪನ ಹೆಸರು ಮರ್ರ.
ನನಗೇನ್ ಹೇಳ್ತಿ, ಬಾರಿ ಸಿಕ್ ನಿಮ್ಮಪ್ಪ ನನ್ನ ಕೈಯಾಗ ಇವತ್ತು. ಬಸ್ಯಾ ಮಾಡ ಮಾಡ.
ಏ ಅದು ಏನಂದ್ರೆ
ಏನ ಗಾದೆ ಮಾತು ಎಂದರೆ ಏನು?
ಗಾದೆ ಮಾತು ಎಂದರೆ
ಹಾ ಹಾ ಹೇಳ್ತಾನ್ರಿ, ಹೇಳ್ತಾನ, ಚಪ್ಪಾಳೆ ಹೊಡೀರಿ ಮಗು ಪಾಪ. ಹೇಳ ಹೇಳಪ್ಪ ಹೇಳ.
ರಾತ್ರಿ ಹೊತ್ತ ಸಮ ಸಮಾಧಾನ ಸಮಾಧಾನ ಉಳ್ಳಾಗಡ್ಡಿ ಕೊಡ್ರಂಗ.
ಅಲ್ಲ, ಈ ರಾತ್ರಿ ಹೊತ್ತಿಂದೆಲ್ಲ ಬೇಡ, ಸ್ಕಿಟ್ ಸ್ಕಿಟ್.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ
ಹಾ ರೀ, ಹಿರಿಯರ್ ನೋಡತ್ತಾರ, ಇವೆಲ್ಲ ಬ್ಯಾಡ.
ನೀ ಕೇಳಿದ್ದು
ಸ್ಕಿಟ್ ಏನ್ ಕೇಳಿನ? ಅಲ್ಲಲ್ಲ, ಗಾದೆ ಮಾತು ಓಕೆ, ರಾತ್ರಿದೆಲ್ಲ ಬ್ಯಾಡ.
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ ಗಂಡ ಹೆಂಡತಿ ಅವ್ವ ಒಲೆ ಒಲ
ಏ ಬಸ್ಯಾ, ಹಾ
ಗಂಡ ಹೆಂಡತಿ ಗಾದಿ ಮೇಲೆ ಕುಂತ ಮಾತಾಡಕ ಗಾದೆ ಮಾತಂತಾರ್ರಿ.
ಚಲೋ ಯಪ್ಪ, ನೀವೇನ್ ಮಕ್ಳಲ್ ನೀವು, ಮಕ್ಳಲ್ ನೀವು,
ಹಾ ಏ ಮೊಮ್ಮಕ್ಕಳು
ಮೊಮ್ಮಕ್ಳು ಅಲ್ ನೀವು,
ನೀ ಬೊಮ್ಮೆ ಬೋಗಿಲ್ಲ.
ಉಡಾಳ್ ಮಕ್ಳು ನೀವು.
ಹಾ ನಾವು ಉಡಾಳ್ ಮಕ್ಕಳು ನೀವು.
ಹಾ
ಅಲ್ಲ ಏನೇ ಇಲ್ಲ ಬಿಡಿ ಈ ಕಡೆ.
ಏನಿಲ್ಲ,
ಏನ್ ಆದ್ರೆ ನೀವು ಹಾಡ ಬ ಚಂದ ಹಾಡ್ತೀರಿ ಅಂತ್ರಿ.
ಏನ ಹಾಡ್ತೀನಿ ಬಸ್ಯ, ಬಾ ಚಂದ ಹಾಡ್ತೀನಿ ನಾನು.
ಬಸ್ಯಾನ ಬೇಡ
ನಾನು ಅನ್ನಕ್ಕಿಯೋ ಶಿಷ್ಯ.
ಬೈಕೋ ನೀವು ಮೌನ ಕಡೆ.
ನಿಮ್ಮಪ್ಪ ನೋಡ್ಬೇಕಿದ
ಪುಣ್ಯ ನಮ್ಮ ಅಪ್ಪ ಬಂದಿಲ್ಲ ಇವತ್ತ. ಪಾವನ ಅಲ್ಲೇ ಇರಪ್ಪನಿ.
ಮನೆ ಆಗಿರ್ಲು.
ಹಾ ಅದ ಮನ್ಯಾಗ ನೋ ಮರ್ರೆ. ಹಾ ಹಾಡ್ರಿ, ಹಾ ಹಾಡ್ರಿ.
ಏನ್ ಬಸ್ಯ ಹಾಡ್ಬೇಕಾ?
ಹಾ
ಹಾ ಯಾವ್ದು ಹಾಡ್ಲೀಗ? ಹಾ ಈಗ ನೆನಪಾತ್ ನೋಡ್, ಹಾಡ್ಲಿ.
ಹಾ ಇದನ್ನ ಅದನ್ನ ಹಾಡ್ರಿ. ತಡ್ರಿ ತಡ್ರಿ, ಹಾ ಹಾಡ್ರಿ.
ಹಾಡತೇನ್ ಬಿಡು.
ಚಪ್ಪಾಳೆ ಹೊಡಿಬೇಕು ತಡ್ರಿ ಅವ್ರು. ಯಾವ್ದ ಪಾಪ ಅವ್ರ ಏನು
ನೀವೆಲ್ಲ ಒಳ್ಳೆ ಮಕ್ಳಪ್ಪ, ಚಪ್ಪಾಳೆ ಹೊಡಿಬೇಕ. ಹ್ಮ್
ಯಾರು ನಾವೇನು ಬೋಸಡಿ ಮಕ್ಕಳನು
ಹಂಗ ಕಾಣತೀನಿ
ಏನ್ರಿ? ಏ ಹೌದಲ್ರಿ ಕೊಬ್ಬರಿ ಸರ.
ನಾನು. ಅಂದೇ ಇಲ್ರಿ ಬೋಸಡಿ ಮಕ್ಳು ಅಂತಂದ, ನೀವ ಅನ್ಕೊಳತ್ತೀರಂಗ.
ಬಾ ಬಿಡು ಹೋಲ್ ಬಿಡು ಪುಷ್ಗೆ ಮತ್ತೆ ಅನಿಸ್ಬಿದ ಐತಿ.
ಹಾ
ಹಾ ಹೇಳ್ರಿ, ಹಾಡ್ರಿ.
ಹಾ
ಚಪ್ಪಾಳೆ ಹಾಡ್ರಿ.
ಅವ್ರು ಹೊಡ್ಯಾತಾರೋ? ಹಾ
ಅವ್ರ ಕೈಯಾಗಿತ್ತು ಒಂದು ಹೊಡಿಬಾರ್ದಂತ ನಾ ಚಪ್ಪಾಳೆನ್ನೆ.
ಏ ಇರ್ಲಿಲ್ಲ, ಚಂದ ಹಾಡ್ತೀನ್ರಿ ನಾ. ಹಾಡ್ಲ?
ಹಾ ಹ್ಮ್
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಯಾರು ಪೌಂಕ್ ಅನ್ಸಿದ್ರಪ್ಪ?
ಕ್ಯಾಬೆ ಹಂಸಲೇಖ
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಾರಿ ಕೊಟ್ಟೆ ಅಣ್ಣನಿ ಬ್ಯಾಕಿನಿ.
ಎಲ್ಲದನ್ನ ಹಂಸಲೇಖ.
ಹೇ ಮೆಟ್ಲೆ ಬಡಿಸಿ ಹಂಸಲೇಖ ಕಳದ ಹಂಸಲೇಖ.
ಅದ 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 ಮಹಾಗುರುಗಳೇ ಪ್ರಣಾಮಗಳು. ನಿಮ್ಮ ನನ್ನ ಕಡೆಯಿಂದ ಒಂದು ಬ್ರಜರ್
ಎಣ್ಣ ಎಣ್ಣ ನಾ ಹೆಂಗ ಹೆಂಗ ಆಡ್ತೀನಿ ಹಂಗ ಮ್ಯೂಸಿಕ್ ಕೊಡ್ಬೇಕಾ ನೀ ಈಗ? ಹಾ
ಆ ಬ್ಯಾರೆ ಕೊಟ್ಟಿ ಪಿ ಕಟ್ಟಾನ ಹುಯ್ ಕನ್ಸಿ ಇನ್ನೊಂದು ಕೊಟ್ಟಿ ಅಲ್ಲಿ ಒಂದೈತಲ್ಲ ಅದಕ್ಕೇನೆ. ಹಾ ಅಡೆ ಹಾ
ಹಾಡ್ಲೆ ಅಪ್ಪು, ಆಡ್ತೀನಿ ಕೇಳ,
ಮಮ್ಮಿ ಆ ಬಾಬು ಹೋಲಿ.
ಆಡ್ತೀನಿ ಕೇಳ.
ಹಾ
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ. ಎರಡೆರಡು ಈಗ.
ಇಲ್ಲಿ ಹಂಸಲೇಖ ಅವರು, ಅಲ್ಲಿ ಸಚಿನ್ ಇದು ಏನು ಯೋಗರಾಜ್ ಭಟ್ರು ಅವ್ರ ಸಾಹಿತ್ಯ ಕೀಚಾಕತ್ತಾರಲ್ಲಿ.
ಅರ್ಜುನ್ ಜನ್ಯ ಏನದಾರ ಸರ್ ಕಾಣವಲ್ರಿ.
ಅಲ್ಲಿ ನಡ್ಬರ್ಕದಾರಲ್ಲಿ.
ಹಾ ಈಗ ಬರ್ತಾರ, ಈಗ ಬರ್ತಾರ. ಹಾ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಹಾ
ಹಾ ಬಂದ್ರ ಬಂದ್ರ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಹಾ
ಬರಂಗಿಲ್ಲ ನಾವು. ಯಾಕೆ ಒಂದಾಗಿ ಬರ್ಬೇಕು? ಬೇರೆ ಬೇರೆ ಬರೋರು ನಾವು, ಬಿಡಿ ಬಿಡಿಸಿ ಬರೋರು ನಾವು.
ಹಾಡು ಇದು, ಹಾಡಿದ.
ಏ ನಮ್ಮದ ಬೇರೆ, ಲೆಕ್ಕ ಬೇರೆ, ಪಗಾರ ಬೇರೆ. ಕೊಯ್ ಅಂದಿ ಕೊಡ್ಲಿ
ಹಲೋ ಹಾಡಿದ ಬಸ್ಯ ಹಾಡಿದ.
ಗಪ್ ಚುಪ್ ಬಡೆ ಸಪ್ ಎಕ್ಸ್ಚೇಂಜ್ ಬೇರೆ.
ಬೇರೆ ಹಾಡ್ಲಿ, ಬೇರೆ ಹಾಡ್ತೀನಿ ನೋಡಿ.
ಹಾ
ಸುಮ್ ಸುಮ್ಮನೆ ನಗ್ತಾಳೆ.
ಇಲ್ಲ, ಇದು ಟ್ಯೂನ್ ಬರೋಬ್ಬರಿ ಇರಲಿಲ್ಲ, ಅದು ಪುಂಕ್ ಪುಂಕ್ ಅನ್ಸ್ಬೇಕು.
ಹಾ ಅಣ್ಣ ಅಣ್ಣ ನೀ ಅನ್ಸಣ್ಣ, ನೀ ಅನ್ಸ.
ಇಲ್ಲ ಇಲ್ಲ, ಅವನ್ ಸಲೇಕವ್ರು ಮಕ್ಕೊಂಡ್ರ. ಹಾ
ವಯಸ್ಸ ವಯಸ್ಸಾತಲ್ಲ.
ಹಾ, ಈಗ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಇನ್ನ ಮಾಡ್ಲಿ?
ಹಾ
ಸುಮ್ ಸುಮ್ಮನೆ ನಗ್ತಾಳೆ.
ನೋಡು, ಹಿಂಗೆ ಟ್ಯೂನ್ ಬರ್ಬೇಕ ಅವನ ಪ್ಯೂ ಅನ್ಬೇಕವು.
ಹಾ ಅಂತಲ್ಲ.
ಹಾ ಇನ್ನೊಮ್ಮೆ ಸುಮ್ಮರ ಪ್ಯೂ ಕಣಿಸ್ಬೇಡ, ಟ್ಯೂ ಕಣಿಸಿದೆ ಮತ್ತೆ ನನ್ನ ಪಿಂಗಿ ಪಿರ್ರಿ ಇಲ್ಲೇ ಸೊಮ್ಮರು.
ಇನ್ನೊಮ್ಮೆ.
ಹಾ ರೆಡಿ.
ಸುಮ್ ಸುಮ್ಮನೆ ನಗ್ತಾಳೆ.
ಅವು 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 ನಗತಾಳ ನಗತಾಳ ಅವು ಜಲ ಕೂಜಲ ಕಳ್ಳಿ.
ಒಟ್ ಜಟ್ ಐತ್ ನೋಡ್ ನಿನಗ.
ಇನ್ನೊಮ್ಮೆ ಇನ್ನೊಮ್ಮೆ ಎಸಮಾರ್
ಇನ್ನೊಮ್ಮೆ. ಸುಮ್ ಸುಮ್ಮನೆ ನಗ್ತಾಳೆ.
ನಕ್ಕ ನಕ್ಕ ಮಣಿ ಮುರಿದ್ರಿ ನಿಮ್ಮವ್ರು ನೀವು. ಮಾ ಸುಮ್ ಸುಮ್ ನಗತಾಳ.
ಹಾಡು ಇದು.
ಎಕ್ಸ್ಚೇಂಜ್ ಬ್ಯಾರೆ.
ಬ್ಯಾರೆ ಹಾಡ. ಬಿದ್ದಿ ಬಿದ್ದಿ ಬಾತರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಹಾ ಟೀಚರ್ ಲವ್ವಲ್ಲಿ ಬಿದ್ದೆ ಓಕೆ, ಬಾತ್ರೂಮ್ನಾಗ
ಲವ್ ಸಾಂಗ್ ಇದೆ. ಹಾ ಏನು
ಅಲ್ರಿ ತಿ ಬೀಳು ಮನುಷ್ಯ ತಂದು ತಿಪ್ಪ್ಯಾಗ ಬೀಳು, ಗಟಾರ್ನಾಗ ಬೀಳು.
ಹಾಡು ಇದು? ಹಾಡು ಇದು.
ಎಕ್ಸ್ಚೇಂಜ್.
ನೀ ಹಾಡಿಗೆ ಯಾಕೆ ಹಾಡೋದಿಲ್ಲ?
ನಾ ಆಡುದಿಲ್ಲ, ನಾ ಆಡುದಿಲ್ರಿ.
ಏ ಆಡ್ಬೇಕು ಚಂದ.
ನಾವೊಂದು ನಿಮಗೊಂದು ಚಾಲೆಂಜ್. ಈಗ ನಾವೊಂದು ಪ್ರಶ್ನೆ ಕೇಳ್ತೀನಿ, ಏ ಆ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕು.
ಏನ್ ಚಾಲೆಂಜ್? ಹಾ ಕೇಳ. ಹಾ ಹಾ ಕೊಡ್ತೀನಲ್ಲ.
ಕೊಡ್ತೀರಿ ಪಕ್ಕ?
ಹಾ ಪಕ್ಕ.
ಅಂದ್ರೆ ಒಂದು ಕೆಲಸ ಮಾಡ್ಬೇಕು.
ಏನು?
ಅಕಸ್ಮಾತಾಗಿ ನೀವು ಸೋತ್ರ ನೀವು ನನಗೆ ಎರಡು ನೂರು ರೂಪಾಯಿ ಕೊಡ್ಬೇಕು.
ಹಾ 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 ಹಾ
ಹಾ ಅಕಸ್ಮಾತಾಗಿ ಈತ್ರೊಳಗೆ ನಾ ಸೋತ್ನಿಪ್ಪ ಅಂದ್ರೆ ನಾ ನಿಮಗೆ ನೂರು ರೂಪಾಯಿ ಕೊಡ್ತೀನಿ.
ಹಾ ನೋಡ್ರಿ ಬೆರ್ಕಿ, ನನ್ನ ಹುಚ್ಚ ಮಾಡಿ ನಾ ಸೋತಂದ್ರ ಎರಡ್ ನೂರು ರೂಪಾಯಿ, ನೀ ಸೋದು ಒಂದ್ ನೂರು ರೂಪಾಯಿ, ಹಂಗ್ಯಾಂಗ ಆಗತ್ತದ?
ಯಾಕಂದ್ರೆ ನಾ ಸ್ಟೂಡೆಂಟು, ನೀವು ಶಿಕ್ಷಕರು.
ಹಾ
ಹಾಂ ನೀವು ಪ ಗೌರ್ಮೆಂಟ್ ಪಗಾರ ತಗೋತೀರಿಲ್ಲ ಮತ್ತು.
ಹಂಗ್ಯಾಂಗ ಆಗತ್ತಿದ?
ಹಾಂ ಮತ್ತು ನಮಗೆ ಕೊಡ್ಬ.
ಹ್ಮ್ ಆಯ್ತು ಕೊಡ್ತೀನಿ ತಡಿ, ತರ್ತೀನಿ ತಡಿ.
ಹಾಂ ತಗೊಂಬ, ನೋಡ್ಕೋತೀರ್ರಿ. ಹಾಂ
ಹಾ ಹೇಳ.
ಚಿಲ್ಲರ್ ಮಾಡ್ಸ್ಕೊಂಬರ್ರಿ. ಬ್ಯಾಬಿಡು ಹೋಲಿ, ಇರ್ಲಿ ಇರ್ಲಿ.
ಯಾಕ? ಹಾ ಹಾ
ಎರಡು ನೂರು ರೂಪಾಯಿ ನೀವು ಸೋತ್ರ.
ನಾನು ನಿಂಗೆ ಎರಡ್ನೂರು ರೂಪಾಯಿ ಕೊಡ್ತೀನಿ, ನೀ ಸೋತಂದ್ರೆ ನಂಗೆ ನೂರು ರೂಪಾಯಿ ಕೊಡ್ಬೇಕ.
ಹಾಂ ಓಕೆ ಡೀಲ್ ರೇ ಪಕ್ಕ.
ಹಾ
ಹಾಂ ಈಗ ಒಂದು ಪ್ರಶ್ನೆ.
ಹೇಳ. ಹಾ ಹಾ
ಒಂದು ಹಕ್ಕಿರ್ತೈತಿ, ಹಕ್ಕಿಗೆ ಹಾರುವಾಗ ಮೂರು ಕಾಲು, ಈಜುವಾಗ ಎರಡು ಕಾಲು, ನಡೆಯುವಾಗ ಒಂದು ಕಾಲು. ಯಾವ ಹಕ್ಕಿ ಹೇಳ್ರಿ?
ಏನಂದ್ಯೋ? ಹಾ ಏನಂದಿ?
ಹಕ್ಕಿ ಬಗ್ಗೆ ಹೇಳ್ರಿ, ಪ್ರಶ್ನೆ ಅದು.
ಅದೇನೋ ಹಾರುವಾಗ ಇನ್ನೊಂದು ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಒಂದು ಹಕ್ಕಿ ಇರ್ತೈತಿ, ಹಾರುವಾಗ ಈಜು ಕಾಲು, ಮೂರುವಾಗ ಈಜು ಕಾಲು, ನಾಲ್ಕು ಕಾಲು, ಐದು ಕಾಲು, ಒಂದು ಕಾಲು.
ಹಾ ನಾಲ್ಕು ಕಾಲು ಐದು ಕಾಲು ಒಂದು ಕಾಲು ಈಜು ಯಾಕೋ ಆಗೋಲ್ತು. ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ತೋ ಒಂದು ಹಕ್ಕಿ ಇರ್ತೈತ್ರಿ, ಹಾರುವಾಗ ಎರಡು ಕಾಲು, ಈಜುವಾಗ ನಡೆಯುವಾಗ ಒಂದು ಕಾಲು, ಎರಡು ಕಾಲು, ಒಂದು ಕಾಲು.
ಹಾ ಯಾವ್ದ್ರೋಣ ಗೊತ್ತೈತಿ ಯಾರಿಗನ?
ಡಿಕ್ಷನರಿ ತೆಗೆದು ನೋಡ್ರಿ.
ಕಾಕಾರ ಗೊತ್ತೈತಿ ನಿಮ್ಗ?
ಅಮ್ಮಾರ ಡಿಕ್ಷನರಿ ಹೇ.
ತೋಯಪ್ಪ, ನಾವೆಲ್ಲ ಸೋತ್ವಿ ತೋ.
ಸೋತ್ರೆ Thank you, ಧನ್ಯವಾದಗಳು.
ಹ್ಮ್. ಓಯ್ ಮೆಣಸಿನ್ಕಾಯಿ ಬೈಲಿ.
ಯಾಕ್ರಿ?
ರೊಕ್ಕ ಕೊಟ್ಟಿನಿ ಇಲ್ಲಿ ನಿನಗ.
ಹಾಂ.
ಹಾಕಿ ಯಾವ್ದಂತ ಹೇಳ.
ಅದು ರೀ.
ಹಾ, ಹೇಳದು ಹೇಳ.
ಸಿಂಪಲ್ ಅದು.
ಹಾ.
ನನಗೂ ಗೊತ್ತಿಲ್ಲ.
ಏ ಬಾಲೆ ಇಲ್ಲಿ, ರೊಕ್ಕ ಕೊಡ.
ಯಾರು ಚಿಲ್ಲರ್ ಮಾಡ್ಸ್ಕೊಂಬರ್ತನ.
ಬಾಯ್ಲೆ.
Thank you, thank you, thank you so much.
Thank you, thank you so much. ಧನ್ಯವಾದಗಳು.
ಧನ್ಯವಾದಗಳು. ಇಷ್ಟವಾದರೆ ಜೋರಾದ ಚಪ್ಪಾಳಿಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಧನ್ಯವಾದ ಸಲ್ಲಿಸ್ತಾ ಮಾಜಿ.